ನಮಸ್ಕಾರ ವೀಕ್ಷಕರೇ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್, ನನ್ನ ಜೊತೆಗಿದ್ದಾರೆ ನನ್ನ ಕಲೀಗ್ ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಒಂದೊಂದೇ ನೋಡ್ತಾ ಹೋಗೋಣ.
ಶ್ರುತಿರಾಜ್.
5 ಕೆಜಿ ಅಕ್ಕಿ ಹಾಗೂ ಇನ್ನೈದು ಕೆಜಿ ಅಕ್ಕಿ ಬದಲು ಹಣ ಕೊಡುವ ಸರ್ಕಾರದ ನಿರ್ಧಾರಕ್ಕೆ ಜನ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ನೀಡುವ ಹಣ ಸದುಪಯೋಗ ಆಗುತ್ತೆ ಅಂತ ಕೆಲ ಜನರು ಹೇಳಿದ್ರೆ, ಇನ್ನೊಂದಿಷ್ಟು ಜನ ಹಣವನ್ನ ಖರ್ಚು ಮಾಡ್ಬಿಡ್ತಾರೆ, ಅನ್ನಭಾಗ್ಯ ಯೋಜನೆಯ ಆಶಯ ಈಡೇರಿದಂತೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ರಾಜ್ಯದ ಬಹುತೇಕ ಜನರು 10 ಕೆಜಿ ಅಕ್ಕಿ ನೀಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಆದ್ರೆ ಅಕ್ಕಿ ಸಿಗೋ ತನಕ ಸರ್ಕಾರ ಅಕ್ಕಿ ಬದಲು ಹಣವನ್ನೇ ಕೊಡಲಿದೆ.
ಸಕ್ಕರೆ, ಅಕ್ಕಿ ಕೊಡಿ, 2-2 ಕೆಜಿ 10 ಕೆಜಿ ಫಿಲಪ್ ಮಾಡಿ ದಯಮಾಡಿ. ರಾಗಿ ಕೊಡಿ, ಜೋಳ ಕೊಡಿ, ಏನಾದ್ರು ಆಹಾರ ಪದಾರ್ಥನ ಕೊಡಿ. ದಯಮಾಡಿ ಈ ಕೆಟ್ಟ ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡಿ. 2 ರಾಜ್ಯದಲ್ಲಿ ಆಗಲೇ ಕೊಟ್ಟು ಅದು ಫೇಲ್ ಆಗಿದೆ. ದಯಮಾಡಿ ಯಾರ ಮಾತು ಕೇಳಕ್ಕೆ ಹೋಗ್ಬೇಡಿ. ಮನೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ. ನೀವು ಏನೇ ಕೊಟ್ಟರು ಆಹಾರ ಪದಾರ್ಥನೇ ಕೊಡಬೇಕು. ಆಹಾರ ಪದಾರ್ಥ ಬಿಟ್ಟು ಯಾವುದೇ ಕಾರಣಕ್ಕೂ ದುಡ್ಡು ಕೊಡಕ್ಕೆ ಹೋದರೆ ಆ ಕುಟುಂಬಗಳು ಸರ್ವನಾಶ ಆಗ್ತವೆ. ಈಗಾಗಲೇ ಬಸ್ನಲ್ಲಿ ಏನೇ ನಡೀತಾ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ಮತ್ತೆ 2,000 ರೂಪಾಯಿ ದುಡ್ಡು ಅವ್ರಿಗೆ ಕೊಡ್ತಾ ಇದ್ರಿ, ಮತ್ತೆ ನೀವು ಸಾವಿರಾರು ರೂಪಾಯಿನ ತಿರುಗಿ ಅವ್ರಿಗೆ ಕೊಡೋದ್ರಿಂದ ನಷ್ಟ ಆಗ್ತದೆ. ಸರ್ಕಾರ, ನಾನು ಹೇಳೋ, ನಾವು ಕೊಡ್ತಾ ಇರೋ ಸಲಹೆ, ನಾನೇನು ಅದರಲ್ಲಿ ನಿಮಗೆ ಆದೇಶ ಅಲ್ಲ, ಅದು ನಿಮಗೆ ಸಲಹೆ. ನಿಮ್ಮ ಸರ್ಕಾರ ದುಡ್ಡು ಉಳಿಯುವಂಥ ಕೆಲಸನ ಮಾಡ್ತಾ ಇದೆ.
10 ಕೆಜಿ ಅಕ್ಕಿ ಬೇಕು ನಮಗೆ, ದುಡ್ಡು ಬೇಡ ಬೇಡ. 170 ಎದಕ್ಕೆ ಬೇಕದು? ಈಗ ಏನು ಕೊಳ್ಳಂಗೈತಿ, ಅಕ್ಕಿನೇ ಬೇಕು ನಮಗೆ. ಯಾವ ರೀತಿ ಅಕ್ಕಿ ಆಗೈತಿ ಈಗ 2 ಕೆಜಿ ಅಕ್ಕಿ ಬರಲ್ಲ. ಅದು ಈಗ ಅವ್ರ ಕೈಯಾಗ ಆ ದುಡ್ಡು ಕಳಿಸಿದ್ರೆ 1 ಕೆಜಿ ಅಕ್ಕಿ ತರ್ತಾರೆ, ಅವ್ರು ಕುಡ್ದು ಮನೆ ಬರ್ತಾರೆ. ನಾವೇನು ಮಾಡ್ಬೇಕು? ನಮಗೆ ಅಕ್ಕಿನೇ ಬೇಕು, ದುಡ್ಡು ಏನು ಬೇಡ ನಮಗೆ. ಸರ್ಕಾರ ಯಾವ ರೀತಿ ಮಾತಾಡುತ್ತೆ ಅದೇ ರೀತಿನೇ ನಮಗೆ ಅಕ್ಕಿ ಬೇಕು.
ನಮಗೆ ದುಡ್ಡು ಬೇಡ, ಅಕ್ಕಿ ಬೇಕು. ಅಯ್ಯೋ, ದುಡ್ಡು ಅಕೌಂಟಿಗೆ ಹಾಕಿದ್ರೆ ಅವ್ರ ಗಂಡು ಮಕ್ಕಳು ಕುಡಿಯೋರು ಇರ್ತಾರೆ. ನಮಗೆ ದುಡ್ಡು ಮಕ್ಳು ಮರಿ ಅದಾರೆ, ಹೆಂಗ್ ತಿನ್ಬೇಕು? 5 ಕೆಜಿ ಇದ್ರೆ ದುಡ್ಡು ಬೇಡ ನಮಗೆ, ಅಕ್ಕಿ ಬೇಕು ನಮಗೆ 10 ಕೆಜಿ.
ಅದೇ ನಮಗೆ ಅಕ್ಕಿನೇ ಕೊಡಬೇಕು, ದುಡ್ಡು ಉಪಯೋಗ ಆಗಲ್ಲ. ದುಡ್ಡು ಯಾರು ಗಂಡು ಮಕ್ಕಳಿಗೆ ಕೊಟ್ಟರೆ ಅವತ್ತಿನ ದಿವಸನೇ ಕುಡಿದು ಹೋಗಿಬಿಡ್ತಾರೆ. ಅಕ್ಕಿ ಅಂದ್ರೆ 15 ದಿವಸ ಅಕ್ಕಿ ಮನೆಗೆ ಜೀವನ ಮಾಡ್ಬೋದು ಹೆಂಡ್ರು ಮಕ್ಕಳೆಲ್ಲ.
10 ಕೆಜಿ ಅಕ್ಕಿ ಇಲ್ಲ ಅಂದ್ರೆ ರಾಗಿ ಅಥವಾ ಜೋಳವನ್ನ ಕೊಡಬೇಕು. ಅದರ ಬದಲು ಹಣ ಕೊಟ್ರೆ ಉಳಿಯೋದಿಲ್ಲ. ಕೆಲ ಮನೆಯ ಗಂಡಸರು ಹಣವನ್ನ ದುರುಪಯೋಗ ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತೆ ಎಂದು ಬೆಳಗಾವಿಯ ವ್ಯಕ್ತಿಯೊಬ್ಬರು ಹೇಳಿದ್ದಾರೆ.
ಹೋಗಿ ಎಣ್ಣೆ ಅಕ್ಕಿ ಬದಲಾಗಿ ರೊಕ್ಕ ಕೊಡ್ತೇವೆ ಅಂದ್ರೆ ಅದೇ ನೀವು ಏನು ಹುಡುಗಾಟಿಕೆ ನಡೆಸಿದ್ರ? ಆ ದುಡ್ಡು ಕೊಟ್ರೆ ಹೆಣ್ಮಕ್ಳ ಕೈಗೆ ಸೇರೋದಿಲ್ಲ. ಆಮೇಲೆ ಫುಲ್ಲು ಅದು ಅಕ್ಕಿ ರೊಕ್ಕ ಮತ್ತು ರಾಗಿ ರೊಕ್ಕ, ಜೋಳದ ರೊಕ್ಕ ತಗೊಂಡು ಹೋಗಿ ಎಣ್ಣೆ ಅಂಗಡಿಗಳು ಫುಲ್ ರಶ್ ಆಗಿಬಿಡ್ತವೆ. ಕಂಟ್ರೋಲ್ ಮಾಡೋದು ಕಠಿಣ ಆಗಿತ್ತು ಆಮೇಲೆ ನಿಮಗೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಏನು ಮೊದಲು ನನಗೆ 5 ಕೆಜಿ ಕೊಡ್ತಾ ಇದ್ರೆ ಅದು ಕೊಡಿ. ಆ 5 ಕೆಜಿ ಕೊಟ್ಟರೂ ಕೂಡ ಖರೀದಿ ಕೇಂದ್ರ ಶುರು ಮಾಡಿ ನೀವು, ಅಕ್ಕಿ ಖರೀದಿ ಕೇಂದ್ರ, ರೇಷನ್ ಅಕ್ಕಿ ಖರೀದಿ ಕೇಂದ್ರ.
ಪ್ರತಿ ತಿಂಗಳು 5 ಕೆಜಿ ಅಕ್ಕಿಯ ಹಣ ಫಲಾನುಭವಿಗಳ ಅಕೌಂಟ್ಗೆ ಬರಬೇಕು. ಇದಕ್ಕೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಕಡ್ಡಾಯವಾಗಿದೆ. ಆಧಾರ್ ಲಿಂಕ್ ಆಗದಿದ್ರೆ ಅಕ್ಕಿಯ ಹಣ ಸಿಗೋದಿಲ್ಲ. ರಾಜ್ಯದಲ್ಲಿ ಸುಮಾರು 6 ಲಕ್ಷ ಅಕೌಂಟ್ಗೆ ಲಿಂಕ್ ಆಗಿಲ್ಲ. ಇದೇ ಕಾರಣಕ್ಕೆ ಇದೇ ಜುಲೈನಿಂದ ಅಕ್ಕಿಯ ಹಣ ಅಕೌಂಟ್ಗೆ ಬರೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ.
ಬಿಜೆಪಿಯವರನ್ನ ಜನ ತಿರಸ್ಕಾರ ಮಾಡಿದ್ದಾರೆ, ಜನ ಶಿಕ್ಷೆ ಕೊಟ್ಟಿದ್ದಾರೆ, ಪಾಠ ಕಲಿಸಿದ್ದಾರೆ. ಅವರು ಜನಕ್ಕಾಗಿ ಒಂದೇ ಒಂದು ಮನೆಯನ್ನು ಕೂಡ ಕಟ್ಟಿಸಿಲ್ಲ. ಅಕ್ಕಿ ಬದಲು ದುಡ್ಡು ಕೊಡಿ ಅಂತ ಬಿಜೆಪಿಯವರು ಹೇಳಿದ್ರು. ಈಗ ಹಣ ಕೊಡ್ತೀವಿ ಅಂದ್ರೆ ಟೀಕೆ ಮಾಡೋದು ಯಾಕೆ ಅಂತ ಸಚಿವ ಎಂಬಿ ಪಾಟೀಲ್ ಪ್ರಶ್ನೆ ಮಾಡಿದ್ದಾರೆ. ಛತ್ತೀಸ್ಗಢದವರು ಒಂದೇ ತಿಂಗಳಿಗೆ ಅಕ್ಕಿ ಕೊಡ್ತೀವಿ ಅಂದ್ರು, ಆದ್ರೆ ಅದು ಸಾಕಾಗಲ್ಲ. ಬಿಜೆಪಿಯವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತಲೇ ನಾವು ಜನರ ಅಕೌಂಟ್ಗೆ ದುಡ್ಡು ಹಾಕ್ತಾ ಇದ್ದೇವೆ ಎಂದು ಎಂಬಿ ಪಾಟೀಲ್ ಹೇಳಿದ್ದಾರೆ.
ಇದೇ CT Ravi ಏನು BJPಯ ಕೇಂದ್ರ ಪ್ರಧಾನ ಕಾರ್ಯದರ್ಶಿಗಳಲ್ಲ ಅವರು, ಅಕ್ಕಿ ಕೊಡೋಕ್ಕಾಗದಿದ್ರೆ ಅದ್ರ ಬದಲು ನೀವು ದುಡ್ಡು ಕೊಡಿ, ಅಷ್ಟು ಹಣ ಕೊಡಿ ಅಂತ ಹೇಳ್ತಿದ್ರು. ಈಗ ಹಣ ಕೊಟ್ಟಿವಿ, ಈಗ ಹಣ ಕೊಡ, ಹಣ ಯಾಕೆ ಕೊಡ್ತೀರಿ, ಅಕ್ಕಿ ಕೊಡ್ರಿ ಅಂತಾರೆ. ಎಲ್ಲ ಒಂದೇ ಇವತ್ತೊಂದು ದಿವಸ ನಾವು ಇದು ಟೆಂಪ್ರರಿ.
ಕಾಂಗ್ರೆಸ್ನ ಎಲ್ಲ ಯೋಜನೆಗಳು ಕೂಡ ಸಕ್ಸಸ್ ಆಗ್ತಾ ಇವೆ. ಅಕ್ಕಿ ಜೊತೆಗೆ ಹಣವನ್ನ ಕೊಟ್ರೆ ಜನರಿಗೆ ಅನುಕೂಲ ಆಗುತ್ತೆ. ಆ ಹಣದಿಂದಲೂ ತರಕಾರಿನಾದ್ರೂ ಕೊಂಡ್ಕೊಳ್ಬಹುದು ಅಂತ ಸಚಿವ ಚೆಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಈ ಗ್ಯಾರಂಟಿಗಳನ್ನ ಅವರು ಜನರಿಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಅವರೆಲ್ಲ ಒಂಥರ ನಿರಾಶ ಆಗಿದ್ದಾರೆ. ಈಗ ಎಲ್ಲವೂ ಸಕ್ಸಸ್ ಆಗ್ತಾ ಇದೆ, ಕಾಂಗ್ರೆಸ್ನವರು ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಸೊ FCA ಕೇಂದ್ರ ಸರ್ಕಾರ ಒಂದು ರಾಜ್ಯ ಸರ್ಕಾರದ ಭಾಗ ಅಲ್ವಾ? ಸೊ ಈಗ ಆಕ್ಷನ್ಗೆ ಇಟ್ಟವ್ರ ಅಕ್ಕಿನ ಆಕ್ಷನ್ಗೆ ನಾವು ಪಾರ್ಟಿಸಿಪೇಟ್ ಮಾಡಂಗಿಲ್ವಂತೆ, ಯಾವ ರಾಜ್ಯ ಸರ್ಕಾರನೂ ಪಾರ್ಟಿಸಿಪೇಟ್ ಮಾಡಂಗಿಲ್ಲ ಅಂತ. ಅಂದ್ರೆ ನಾವು ಅಕ್ಕಿನ ತಗೊಂಡು.
5 ಕೆಜಿ ಅಕ್ಕಿ ಜೊತೆ ಹಣ ನೀಡುವ ವಿಚಾರಕ್ಕೆ ಟೀಕಿಸಿದ ಮಾಜಿ ಸಿಎಂ ಬೊಮ್ಮಾಯಿಗೆ ಕಾಂಗ್ರೆಸ್ ತಿರುಗೇಟನ್ನ ನೀಡಿದೆ. ಬೊಮ್ಮಾಯಿ ಅವರೇ, ಗುಣಕ್ಕೆ ಮತ್ಸರವಿರಬಾರದು. ನೀವು ಅಧಿಕಾರದಲ್ಲಿದ್ದಾಗ ಒಳ್ಳೆಯದನ್ನ ಮಾಡಲಿಲ್ಲ, ನಿಮ್ಮ ಕೈಲಾಗದ್ದನ್ನ ನಾವು ಮಾಡ್ತಿದ್ದೇವೆ. ಇದಕ್ಕ್ಯಾಕೆ ಹೊಟ್ಟೆ ಕಿಚ್ಚು, ಮೊಸರಲ್ಲಿ ಕಲ್ಲು ಹುಡುಕುವ ಬುದ್ಧಿ ಯಾಕೆ ಅಂತ ದಿನೇಶ್ ಗುಂಡೂರಾವ್ ಟ್ವೀಟ್ ಮಾಡಿದ್ದಾರೆ. ಇನ್ನು ಅಕ್ಕಿ ಬದಲು ಹಣ ನೀಡೋ ನಿರ್ಧಾರಕ್ಕೆ ಜೈರಾಮ್ ರಮೇಶ್ ಸಮರ್ಥನೆ ಕೊಟ್ಟಿದ್ದಾರೆ. ಟ್ವೀಟ್ ಮಾಡಿರೋ ಜೈರಾಮ್ ರಮೇಶ್, ರಾಜ್ಯ ಸರ್ಕಾರ ಪ್ರತಿ ಕೆಜಿಗೆ 34 ರೂಪಾಯಿ ನೀಡಲು ಸಿದ್ಧವಿದೆ ಅಂತ ಹೇಳಿದ್ದಾರೆ.
ರಾಜ್ಯ ಸರ್ಕಾರ ಅಕ್ಕಿ ಬದಲು ಹಣ ಕೊಡುವ ವಿಚಾರಕ್ಕೆ ಕಲಬುರಗಿಯಲ್ಲಿ ನಟ ಚೇತನ್ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡಿಬೇಕು, ಅಕ್ಕಿ ಜೊತೆಗೆ ಹಣ ಬೇಡ, ಬೇಕಿದ್ರೆ ರಾಗಿ ಜೋಳ ಕೊಡಬೇಕು ಅಂದ್ರು. ಅಕ್ಕಿ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸರ್ಕಾರ ಬೇರೆ ರಾಜ್ಯಕ್ಕೆ ಮೊರೆ ಹೋಗ್ತಾ ಇದೆ, ಅದನ್ನ ಬಿಟ್ಟು ನಮ್ಮ ರೈತರನ್ನ ಬೆಳೆಸುವ ಕೆಲಸ ಆಗಬೇಕಿದೆ ಅಂತ ಚೇತನ್ ಹೇಳಿದ್ದಾರೆ.
ಕೊಡಬೇಕು, ರಾಗಿನೂ ಕೊಡಬೇಕು. ಮತ್ತೆ KJ George ಅವ್ರು ಹೇಳ್ತಾರೆ, ಬಡವರಿಗೆ ಅಕ್ಕಿ ಬೇಕು ದುಡ್ಡು ಬೇಡ ಅಂತ. CT Ravi ಬಡವರಿಗೆ ದುಡ್ಡು ಬೇಕು ಅಕ್ಕಿ ಬೇಡ ಅಂತ ಇವ್ರ ನಡುವೆ ಜಗಳ. KJ George ಅವರು ಎಷ್ಟು ದುಡ್ಡಿದೆ ಅವ್ರ ಹತ್ರ, ಎಷ್ಟು ಕೋಟಿ, 60, 80, 100 ಕೋಟಿ ಇರೋ ವ್ಯಕ್ತಿ ಅವರು ಬಡವರಿಗೆ ದುಡ್ಡು ಬೇಡ ಅಂತ ಹೇಳ್ತಾರೆ. ಈ ಅಗರ್ಭ ಶ್ರೀಮಂತರು ನಾನು 5 ಕೆಜಿ ಕೊಡ್ಲಾ ಬಿಡ್ಲಾ ಅನ್ನೋದಕ್ಕಿಂತ 5 ಕೆಜಿನೂ ದುಡ್ಡು ಕೊಡಿ, ರಾಗಿನೂ ಕೊಡಿ, ಜೋಳನೂ ಕೊಡಿ, ಶಿಕ್ಷಣ ಮತ್ತೆ ಆರೋಗ್ಯದ ವ್ಯವಸ್ಥೆ ನೀವು ರಾಷ್ಟ್ರೀಕರಣ ಮಾಡಿ, ಭೂ ಸುಧಾರಣೆ ಮಾಡಿ, ದೊಡ್ಡ ಮಟ್ಟದ ಬದಲಾವಣೆ ಯೋಚನೆ ಮಾಡಿ. ಈ ಚಿಕ್ಕ ಮಟ್ಟದಲ್ಲಿ ಇಷ್ಟು ಕೊಡ್ಲಿ ಅಷ್ಟು ಕೊಡ್ಲಿ ಅಷ್ಟೇ ಅಲ್ಲ. ಮತ್ತೆ ಇನ್ನೊಂದು ಅಕ್ಕಿ ವಿಚಾರದಲ್ಲಿ ಈ ಸಿದ್ದರಾಮಯ್ಯ ಸರ್ಕಾರ ಬೇರೆ ಬೇರೆ ರಾಜ್ಯಗಳಿಗೆ, ತೆಲಂಗಾಣ ಈ ಕಡೆ ಆ ಕಡೆ ಹೋಗಿ ಪರ್ಚೇಸ್ ಮಾಡಕ್ ನೋಡ್ತಾ ಇದೆ. ಮುಖ್ಯವಾಗಿ ನಮ್ಮ ರೈತರಿಗೆ ಬೆಳೆಸ್ಬೋದಲ್ಲ, ಒಂದ್ ಸ್ವಲ್ಪ ಲಾಂಗ್ ಟರ್ಮ್ ಅವರಿಗೆ ಒಂದು ಅವಕಾಶ ಕೊಟ್ಟು ಅವ್ರಿಗೆ ಒಂದು ರೀತಿ ಸಬ್ಸಿಡೈಸ್ ಮಾಡಿ.
ನಾವು ಹಿಟ್ ಅಂಡ್ ರನ್ ಮಾಡಲ್ಲ. ಬಿಜೆಪಿ ಆಡಳಿತದಲ್ಲಿ ನಡೆದ ಎಲ್ಲ ಹಗರಣಗಳ ಬಗ್ಗೆ ಎಸ್ಐಟಿ ತನಿಖೆ ಮಾಡಿಸ್ತೇವೆ. ಎಸ್ಐಟಿ ತನಿಖೆ ಬಗ್ಗೆ ಕಾನೂನು ಸಚಿವರ ಅವ್ರ ಜೊತೆ ಚರ್ಚೆಯನ್ನ ಮಾಡ್ತೇವೆ. ನೀರಾವರಿ, ಕೋವಿಡ್ ಸೇರಿದಂತೆ ಎಲ್ಲಾ ಹಗರಣಗಳ ತನಿಖೆ ಆಗತ್ತೆ. ನಾವು ಗ್ಯಾರಂಟಿ ಕೊಡ್ತೀವಿ, ಎಲ್ಲಾ ಹಗರಣ ತನಿಖೆ ಆಗತ್ತೆ, ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗ್ತೀವಿ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ನೋಡಿ, ಅವೆಲ್ಲವನ್ನ ನಾವು ಹೇಳ್ತೀವಿ, ಬರೀ ಹಿಟ್ ಆ್ಯಂಡ್ ರನ್ ಮಾಡೋರಲ್ಲ ನಾವು. BJP ಅವಧಿಯಲ್ಲಿ ಏನೇನು ಅಕ್ರಮಗಳಿದ್ದಾವೆ ಎಲ್ಲನೂ ಕೂಡ ಇಂಡಿವಿಜುವಲ್ ಆಗಿ ಒಂದೊಂದು ಅವತನ್ನೆಲ್ಲನೂ ಕೂಡ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟು ನಮ್ಮ ರಾಜ್ಯಕ್ಕೆ ಏನು ಹಾನಿಯಾಗಿದೆ ಆ ಹಾನಿಯನ್ನು ರಿಕವರ್ ಮಾಡೋರಿಗೆ ಬಿಡಲ್ಲ. ಲಾಜಿಕ್ ಎಂಡಿಗೆ ಹೋಯ್ತೀವಿ ಅದನ್ನು. ನೋಡ್ರಿ, ಈಗ ಕಾನೂನು ಸಚಿವರು ಅದ್ರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ಏನು ಕೇಸಸ್ ಇದಾವೆ, ಕರೋನಾದಿರ್ಬೋದು, ಕರೋನಾದ ಟೈಮಿಗೆ ಅಕ್ರಮ ಇರ್ಬೋದು, PSI ಹಗರಣ ಇರ್ಬೋದು, ನೀರಾವರಿ ಇಲಾಖೆ ಹಗರಣಗಳಿರ್ಬೋದು.
ಡಿಸಿಎಂ ಡಿಕೆ ಶಿವಕುಮಾರ್ 2 ದಿನಗಳ ಕಾಲ ದೆಹಲಿಯ ಪ್ರವಾಸದಲ್ಲಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಬೆಂಗಳೂರಿನಿಂದ ಹೋಗಿದ್ದು ಇವತ್ತು ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಅವರನ್ನ ಭೇಟಿಯಾಗಿ ಮೇಕೆದಾಟು ಯೋಜನೆಯ ಟ್ರಿಬ್ಯುನಲ್ ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿದ್ದಾರೆ. ಮೇಕೆದಾಟು ಯೋಜನೆಗೆ ಕೇಂದ್ರದಿಂದ ಅನುಮತಿ ಕೇಳಲಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ನೆನಗುದಿಗೆ ಬಿದ್ದಿರೋ ಹಲವು ನೀರಾವರಿ ಯೋಜನೆಗಳ ಬಗ್ಗೆ ಕೂಡ ಚರ್ಚೆ ನಡೆಸಲಿದ್ದಾರೆ. ಇನ್ನು ಎಐಸಿಸಿ ನಾಯಕರನ್ನ ಭೇಟಿಯಾಗಲಿದ್ದು ಪರಿಷತ್ ಸದಸ್ಯರ ಆಯ್ಕೆ, ನಿಗಮ ಮಂಡಳಿಯ ಅಧ್ಯಕ್ಷರ ಭರ್ತಿ ಬಗ್ಗೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ.
ರಾಜ್ಯ ಬಿಜೆಪಿ ಅಧ್ಯಕ್ಷರು ಯಾರಾಗಬೇಕೆಂಬ ಚರ್ಚೆ ಜೋರಾಗಿದೆ. ನಾನು ಅಧ್ಯಕ್ಷ ಸ್ಥಾನಕ್ಕೆ ಅರ್ಹ ಎಂದಿದ್ದ ಮಾಜಿ ಶಾಸಕ ರೇಣುಕಾಚಾರ್ಯ ಇವತ್ತು ಯಡಿಯೂರಪ್ಪ ಪುತ್ರ ಶಾಸಕ ಬಿವೈ ವಿಜಯೇಂದ್ರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದರೆ ತಪ್ಪೇನಿಲ್ಲ, ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಸಾಮರ್ಥ್ಯ ಇರುವಂತಹ ನಾಯಕ ಆಗಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ವಿ ಸೋಮಣ್ಣ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಮರ್ಥರಿಲ್ಲ ಅಂತ ನಾನೇನ್ ಹೇಳಿಲ್ಲ ಅಂತ ಹೇಳಿದ್ದಾರೆ. ನನಗೂ ಸಾಮರ್ಥ್ಯ ಇದೆ, ನನಗೇನು ರಾಜ್ಯಾಧ್ಯಕ್ಷ ಸ್ಥಾನ ನಿಭಾಯಿಸುವ ಶಕ್ತಿ ಇಲ್ವಾ ಅಂತ ಮತ್ತೆ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆಯೂ ಮಾತನಾಡಿದ್ದಾರೆ.
ಹೌದು, ತಪ್ಪೇನಿದೆ?
ಒಂದು ನಿಮಿಷ, ಒಂದು ನಿಮಿಷ. ನಿನ್ನೆ ಕಟೀಲ್ರವರು ಕರೆ ಮಾಡಿದ್ರು, ರೇಣುಕಾಚಾರ್ಯ ಮಾಧ್ಯಮ ಮಾತಾಡಬೇಡ, ನಾಳೆ ಶುಕ್ರವಾರ ಚರ್ಚೆ ಮಾಡೋಣ ಅಂತ ಹೇಳಿದರು. ಯಾವಾಗ ಹಡಗು ಮುಳುಗಿದ ಮೇಲೆ ಚರ್ಚೆ ಮಾಡ್ತೀರಾ? ನಾನಾ ಯಪ್ಪ, ಅಷ್ಟು ದೊಡ್ಡವನಲ್ಲ. ಎಲ್ಲವನ್ನು ತೆಗೆದುಕೊಂಡಿರ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಒಬ್ಬ ನಾಯಕರು ಬೇಕಂತ ಜನ ಬಯಸ್ತಾರೆ. ವಿಜೇಂದ್ರ ಅದು ತಪ್ಪೇನಿಲ್ಲ. ನಾನೇನು ವಿಜೇಂದ್ರ ಪರ ಬ್ಯಾಟಿಂಗ್ ಮಾಡಲ್ಲ, ಖಂಡಿತ ಬ್ಯಾಟಿಂಗ್ ಮಾಡಲ್ಲ. ಸೋಮಣ್ಣಗಿಲ್ಲ ಅಂತ ನಾನೇ ಹೇಳಿನ. ಈಗ ನೀವು ಅಣ್ಣ, ನಾನಾಗಿ ವಿಜೇಂದ್ರ ಕೊಡ್ರಿ ಅಂತ ಹೇಳಿಲ್ಲ, ನಿಮ್ಮ ಪ್ರಶ್ನೆಗೆ ಅಷ್ಟೇ ಉತ್ತರಿಸ್ತೀನಿ. ಸೋಮಣ್ಣ ಉತ್ತರ ಸಮರ್ಥ ಇಲ್ಲ ಅಂತ ಯಾರು ಹೇಳ್ತಾರೆ? ನಾನೇ ಕೊಟ್ರೆ ನಾನು ಸಿದ್ಧ. ನನಗೆ
ವಿದ್ಯುತ್, ತರಕಾರಿ, ಮೊಟ್ಟೆ ಬೆಲೆ ಹೆಚ್ಚಾಯಿತು. ಇದೀಗ ನಂದಿನಿ ಹಾಲು ಹಾಗೂ ಅದರ ಉತ್ಪನ್ನಗಳ ಬೆಲೆ ಏರಿಕೆಯ ಸರದಿ. ಶೀಘ್ರದಲ್ಲೇ ನಂದಿನಿ ಹಾಲಿನ ಉತ್ಪನ್ನಗಳ ಬೆಲೆ 5 ರೂಪಾಯಿ ಏರಿಕೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಜುಲೈ 6ರಂದು ದರ ಹೆಚ್ಚಳ ಸಂಬಂಧ 16 ಹಾಲು ಒಕ್ಕೂಟಗಳ ಜೊತೆ ಕೆಎಂಎಫ್ ಅಧ್ಯಕ್ಷರು ಹಾಗೂ ಕೆಎಂಎಫ್ನ ಎಂಡಿ ಜಗದೀಶ್ ಅವರು ಸಭೆಯನ್ನ ನಡೆಸಿದ್ದಾರೆ. ಸಭೆ ಬಳಿಕ ಸಿಎಂಗೆ ವರದಿಯನ್ನು ನೀಡಲಾಗುತ್ತೆ. 5 ರೂಪಾಯಿ ಅಲ್ದಿದ್ರೆ 2-3 ರೂಪಾಯಿಯನ್ನಾದರೂ ಏರಿಕೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ.
ಕೆಆರ್ಪುರಂ ತಹಶೀಲ್ದಾರ್ ಅಜಿತ್ ರೈ ಅವರನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿದ್ದಾರೆ. ನಿನ್ನೆ ಬೆಳಗ್ಗೆ ರೇಡ್ ಮಾಡಿದ ಲೋಕಾಯುಕ್ತಕ್ಕೆ ದಾಖಲೆ ಇಲ್ಲದ ಅಪಾರ ಪ್ರಮಾಣದ ಆಸ್ತಿ ಹಣ ಪತ್ತೆಯಾಗಿದ್ದು, 40 ಲಕ್ಷ ನಗದು ಸಹಿತ 1.90 ಕೋಟಿ ಮೌಲ್ಯದ ವಸ್ತುಗಳು ಪತ್ತೆಯಾಗಿದೆ. 100ಕ್ಕೂ ಹೆಚ್ಚು ಎಕರೆಗೂ ಅಧಿಕ ಆಸ್ತಿ ದಾಖಲೆಗಳು, ಬೇನಾಮಿ ಆಸ್ತಿ, 3 ಐಷಾರಾಮಿ ವಾಹನಗಳು ಪತ್ತೆಯಾಗಿದ್ದು, ಹೆಚ್ಚಿನ ಮಾಹಿತಿ ಸಂಗ್ರಹಕ್ಕಾಗಿ ಅರೆಸ್ಟ್ ಮಾಡಿದ್ದು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ.
ಬೆಳಗಾವಿಯ ಎಸಿ ಕಚೇರಿಯ ತಹಶೀಲ್ದಾರ್ ಅಶೋಕ್ ಮಣ್ಣಿಕೇರಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾರೆ. ಆದರೆ ಅಶೋಕ್ ಕುಟುಂಬ ಪತ್ನಿ ಹಾಗೂ ಅವರ ಕುಟುಂಬದ ಮೇಲೆ ಆರೋಪ ಮಾಡಿದೆ. ಪತ್ನಿ ಹಾಗೂ ಪತ್ನಿಯ ಸಹೋದರದ ವಿರುದ್ಧ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಅಶೋಕ್ ಸಹೋದರಿಯರಿಂದ ದೂರು ದಾಖಲಾಗಿದೆ. ಈ ವೇಳೆ ಠಾಣೆಗೆ ಬಂದ ಪತ್ನಿಯ ಸಹೋದರನ ಮೇಲೆ ಹಲ್ಲೆಯಾಗಿದೆ. ಈ ವೇಳೆ ಹೈಡ್ರಾಮಾ ನಡೆದಿದ್ದು ಗುಂಪು ಚದುರಿಸಿದ್ದಾರೆ ಪೊಲೀಸರು. ಪೋಸ್ಟ್ಮಾರ್ಟಂ ವರದಿ ಬಳಿಕ ಸಾವಿನ ಸತ್ಯಾಸತ್ಯತೆ ಹೊರಬೀಳಲಿದೆ.
ಬಾಲಕಿಗೆ ಚಾಕು ತೋರಿಸಿ ಬಾಲಕಿಯ ಅಪಹರಣಕ್ಕೆ ಯತ್ನಿಸಿದ ಘಟನೆ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಹುಣಸಘಟ್ಟ ಗ್ರಾಮದಲ್ಲಿ ನಡೆದಿದೆ. ಇಬ್ಬರು ಯುವಕರು 4 ವರ್ಷದ ಬಾಲಕಿಗೆ ಚಾಕು ತೋರಿಸಿ ಅಪಹರಣಕ್ಕೆ ಪ್ರಯತ್ನಪಟ್ಟಿದ್ದಾರೆ. ಹುಣಸಘಟ್ಟ ಗ್ರಾಮದಲ್ಲಿ ಬಾಲಕಿ ಮನೆಯಿಂದ ಅಂಗಡಿಗೆ ಹೊರಟಿದ್ಲು. ಈ ವೇಳೆ ಬಾಲಕಿಗೆ ಚಾಕು ತೋರಿಸಿ ಅಪಹರಿಸಲು ಯತ್ನಿಸಿದ್ದಾರೆ. ಈ ವೇಳೆ ಬಾಲಕಿ ಜೋರಾಗಿ ಕಿರುಚಿಕೊಂಡಿದ್ದಾಳೆ. ಬಾಲಕಿ ಚೀರಿಕೊಂಡಿದ್ದನ್ನ ಗಮನಿಸಿ ಗ್ರಾಮದ ಜನತೆ ಇಬ್ಬರನ್ನ ಹಿಡಿದು ಥಳಿಸಿ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ನೆರೆ ರಾಜ್ಯ ಕೇರಳದಲ್ಲಿ ಜ್ವರದ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತಿರುವ ಹಿನ್ನೆಲೆ ರಾಜ್ಯದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಕೇರಳದಲ್ಲಿ ಕಳೆದೊಂದು ವಾರದಿಂದ ಜ್ವರದ ಆರ್ಭಟ ಜಾಸ್ತಿಯಾಗಿದೆ. ಪ್ರತಿನಿತ್ಯ ಬರೋಬ್ಬರಿ 10,000 ಜ್ವರದ ಕೇಸ್ಗಳು ದಾಖಲಾಗ್ತಾ ಇದೆ. ಈ ಮೂಲಕ ಕೇರಳದಲ್ಲಿ ಚಿಕನ್ಗುನ್ಯಾ, ಡೆಂಗು, ಹಕ್ಕಿ ಜ್ವರ, ಹಂದಿ ಜ್ವರ, ವೈರಲ್ ಫೀವರ್, ಹೆಪಟೈಟಿಸ್ ಏರಿಕೆಯಾಗಿದ್ದು, ಇದರ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು, ರಾಜ್ಯದ ಆರೋಗ್ಯ ಸಚಿವರ ಸಭೆ ಕರೆದಿದೆ. ಕೇಂದ್ರ ಆರೋಗ್ಯ ಸಚಿವ ಡಾಕ್ಟರ್ ಮನ್ಸುಖ್ ಮಾಂಡವೀಯ ನೇತೃತ್ವದಲ್ಲಿ ನಾಳೆ ವರ್ಚುವಲ್ ಸಭೆ ನಡೆಯಲಿದ್ದು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭಾಗಿಯಾಗಲಿದ್ದಾರೆ. ಮಂಗಳೂರಿನಲ್ಲಿ ಕೇರಳ ಮೂಲದ ಉದ್ಯಮಿಯ ಹನಿ ಟ್ರಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡಬಿದ್ರೆ ಮೂಲದ ಯುವತಿ ಸೇರಿ 8 ಮಂದಿಯನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಫೆಬ್ರವರಿ 16ರಂದು ಮಂಗಳೂರಿನ ಮೂಡುಶೆಡ್ಡೆ ರೆಸಾರ್ಟ್ನಲ್ಲಿ ಯುವತಿ ಜೊತೆ ಇದ್ದಾಗ ಕೇರಳದ ಉದ್ಯಮಿ ಮೊಯ್ನುದ್ದೀನ್ ಎಂಬುವರನ್ನ ಟ್ರ್ಯಾಪ್ ಮಾಡಿದ್ದಾರೆ. ಹಿಂದೂ ಸಂಘಟನೆ ಕಾರ್ಯಕರ್ತರ ಸೋಗಿನಲ್ಲಿ ದಾಳಿ ಮಾಡಿ ಈವರೆಗೆ 10 ಲಕ್ಷ ರೂಪಾಯಿ ಹಣ ಪೀಕಿದ್ದರಂತೆ. ಕಿರುಕುಳ ಹೆಚ್ಚಾದಾಗ ಉದ್ಯಮಿ ಪೊಲೀಸರ ಮೊರೆ ಹೋಗಿದ್ದಾರೆ.
ಏನು ವಿಕ್ಟಿಮ್ ಇದ್ದಾರೆ ಅವರು ಒಬ್ಬರು ಹುಡುಗಿಗೆ ಪರಿಚಯ ಮಾಡ್ಕೊಂಡು ಕರ್ಕೊಂಡಿದ್ರು. ಕರ್ಕೊಂಡು ಅವ್ರ ಜೊತೆಗೆ ಇರುವಾಗ ಹುಡುಗಿರವರು ಉದ್ದೇಶಪೂರ್ವಕವಾಗಿ ಬೇರೆಯವರು ಕರೆದು ಇವ್ರದ್ದು ಕೆಲವು ಫೋಟೋಸ್ ಮಾಡಿಕೊಂಡು ಇವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ವಿಕ್ಟಿಮ್ಸ್ಗಳಿಂದ ಒಂದು 10 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಹುಡುಗಿ. ಟೋಟಲ್ 7 ಜನ ಆರೋಪಿ ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ ಮತ್ತು ಮುಂದಿನ ತನಿಖೆ.
ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಉಡುಪಿಯ ಹಾಲಾಡಿ ಮಾರ್ಗದ ರಸ್ತೆಯಲ್ಲಿ ಶಾಸಕರು ತೆರಳುವಾಗ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದಿತ್ತು. ಈ ವೇಳೆ ಜೊತೆಯಲ್ಲಿದ್ದವರ ಜೊತೆ ಸೇರಿ ಮರ ತೆರವು ಕಾರ್ಯ ಮಾಡ್ತಾ ಇದ್ರು. ಇಂತಹ ಸಮಯದಲ್ಲಿ ಮತ್ತೊಂದು ಮರದ ಕೊಂಬೆ ಶಾಸಕ ಗಂಟಿಹೊಳಿ ಮೇಲೆ ಮುರಿದು ಬಿದ್ದಿದೆ. ಮರ ಬೀಳ್ತಾ ಇರೋ ಸದ್ದಿಗೆ ಸ್ಥಳದಿಂದ ಓಡಿ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ.
ರಾಜ್ಯದಲ್ಲಿ ತರಕಾರಿ ಬೆಲೆ ಗಗನಕ್ಕೇರಿದೆ. ಟೊಮ್ಯಾಟೊ ಬೆಲೆ 70ರಿಂದ 80 ರೂಪಾಯಿ ಆಗಿದೆ. ಟೊಮ್ಯಾಟೊ ಬೆಳೆದ ರೈತರಿಗೆ ಟೆನ್ಷನ್ ಶುರುವಾಗಿದೆ. ದಾವಣಗೆರೆಯಲ್ಲಿ ಟೊಮ್ಯಾಟೊ ಬೆಳೆದ ಜಮೀನಿಗೆ ರೈತರು ಹಗಲು ರಾತ್ರಿ ಟ್ರ್ಯಾಕ್ಟರ್ ಟ್ರಾಲಿ ಹಾಕೊಂಡು ಜಮೀನನ್ನ ಕಾಯ್ತಿದ್ದಾರೆ. ಹಸಿ ಮೆಣಸಿನಕಾಯಿ ಬೆಳೆದ ರೈತರಿಂದಲೂ ಜಮೀನಿಗೆ ಕಾವಲು ಹಾಕಿದ್ದಾರೆ. ಬೆಲೆ ಏರಿಕೆಯಿಂದ ರೈತರಿಗೆ ಜಮೀನು ಕಾಯೋ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಾವು ಆ ಥರದಾಗೆ ಟೊಮೊಟೊ ಕಾಯೋದ್ರದ್ದು ಏನು ಎರಡು ತಿನ್ನೋಕೆ ಒಯ್ತಾರೆ ಬಿಡು ಅನ್ನೋ ಮಟ್ಟದಲ್ಲಿದ್ದೀವಿ. ಕದ್ದು ಮಾರಕ್ಕೆ ಒಯ್ಯ ಅಂಥವ್ರು ಯಾರೂ ಸಿಕ್ಕಿಲ್ಲ. ಎಷ್ಟಂತ ಕಾಯ್ತೀರಿ, ಹಗಲೆಲ್ಲ ಕಾದ್ರೆ ಜಾಸ್ತಿ, ರಾತ್ರಿ ಮಲಗಿದ್ರೆ ಅಷ್ಟೊತ್ತಿನಾಗ ಏನು ಮಾಡಿದ್ರು ಗೊತ್ತಾಗೋದಿಲ್ಲ. ನಮಗೆ ಗೊತ್ತಾಗುತ್ತೆ ಅಲ್ಪ ಸ್ವಲ್ಪ ತಿಂದಿದ್ದಾರೆ ಅರ್ಗು ಮೂಲೆಯಲ್ಲಿ ಅಂತ, ಅಷ್ಟರಲ್ಲಿ ಸಮಾಧಾನದಲ್ಲಿದ್ದೀವಿ. ಒಂದು ಸ್ವಲ್ಪ ರೇಟ್ ಐತಿ ಬಿಡು, ಎರಡು ತಿನ್ನಲಿ ಅನ್ನೋ ಮಟ್ಟದಲ್ಲಿದ್ದೀವಿ. ಕಷ್ಟನೇ ಕಾಯೋದೈತಲ್ಲ, ಎಲ್ಲ ಕೆಲಸ ಬಿಟ್ಟು ರಾತ್ರಿ ಹಗಲು ಕಾಯೋದು ದೊಡ್ಡ.
ರಾಜ್ಯದಲ್ಲಿ ಈ ಬಾರಿ ಮುಂಗಾರು ಕೈಕೊಟ್ಟ ಹಿನ್ನೆಲೆಯಲ್ಲಿ ರೈತರು ಆತಂಕ ಪಡುವಂತಾಗಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆಗೆ ಬಿತ್ತನೆ ಮಾಡಿದ್ದ 41,000 ಹೆಕ್ಟೇರ್ ಪ್ರದೇಶ ಮಳೆ ಇಲ್ಲದೆ ಒಣಗಿ ಹೋಗ್ತಾ ಇದೆ. ಜೋಳ, ಸೂರ್ಯಕಾಂತಿ, ನೆಲಗಡಲೆ, ಅಲಸಂದೆ ಬಿತ್ತನೆ ಮಾಡಿದ್ದ ರೈತರು ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಬೆಳೆಗಳು ಒಣಗಿ ಹೋಗ್ತಾ ಇರೋದ್ರಿಂದ ಜಾನುವಾರುಗಳಿಗೆ ಮೇವಿನ ಕೊರತೆ ಕೂಡ ಎದುರಾಗಿದೆ.
ನಮ್ಗೀಗ ಜೋಳ ಮೇನು ಸಹ, ಜೋಳ ಇಲ್ಲ ಅಂದ್ರೆ ದನಗಳು ಸಾಕೋಕ್ಕಾಯ್ತಾ ಇಲ್ಲ. ಈಗ 3 ಕಡ್ಡಿ ಮುಸುಕಿನ ಜೋಳ ತರಕ್ಕೆ ಹೋಯ್ತು ಅಂದ್ರೆ 3,000 ರೂಪಾಯಿ ಕೇಳ್ತಾರೆ ಟನ್ಗೆ. 3,000 ರೂಪಾಯಿ ಕೊಟ್ಟು ತಂದು ಮೇಯ್ಸೋಕ್ಕಾಗಲ್ಲ ನಾವು. ನಾನು 4 ರಾಸು 5,000 ಇರೋ ನಾವು ಮಾರಾಕ್ಬಿಟ್ಟು ಒಂದು ರಾಸು ಮಡಿಕೊಂಡು ಹೆಂಗೆ ಹಾಲು ಜೀವನ ಮಾಡಬೇಕು. ಹಾಲು ಕೊಟ್ಟು ಡೈರಿಗೆ ಹಾಕೊಂಡು ಹೆಂಗೆ.
ಹೆಚ್ಚು ಕಮ್ಮಿ 2.5 ತಿಂಗಳು 3 ತಿಂಗಳು ಆಯಿತು ಸ್ಟಾರ್ಟ್ ಆಗಿ ಸರ್. ಉಗಾದಿ ಆದ್ಮೇಲೆ ಸ್ಟಾರ್ಟ್ ಆಯಿತು. ಜೋಳ ಬಿತ್ತು, ಜೋಳದಲ್ಲಿ ಏನೂ ಇಲ್ಲ ಸರ್. ಅದರಿಂದ ಪುನಃ ಎಳ್ಳು ಹಾಕಿದ್ರು, ಪುನಃ ಏನೇನು ಹಾಕಿದ್ರು, ಅದನ್ನೆಲ್ಲ ಹಾಕ್ಬಿಟ್ಟು ಸಂತೂರು ಮಳೆ ಸಣ್ಣ ಮಳೆ ಬಿದ್ದಾಗ ಸೂರ್ಯಕಾಂತಿ ಹಾಕಿದ್ರು. ಯಾವುದೋ ಒಂದು ಮಳೆ ಆಗುತ್ತೆ ಸೂರ್ಯಕಾಂತಿ ಕಳಕಾಯಿ ಹಾಕಿದ್ರು, ಏನೂ ಇಲ್ಲ. ಅದ್ರಲ್ಲಿ ಏನು ಬೆಳೆದಿಲ್ಲ. ರೈತ ಬೇಕಾದಂತ ಕಷ್ಟ ಬಿದ್ದಾನ. ಅದಕ್ಕಿಂತ ಸರ್ಕಾರಿಗಳು ಏನು ಬರೀ ಆಶ್ವಾಸನೆ ಕೊಡ್ತಾರೆ ಹೊರತು ಒಂದು ಕೆಲಸನೂ ಮಾಡ್ಕೊಡ್ತಾ ಇಲ್ಲ. ಇದಕ್ಕೆ ಎಷ್ಟು ಸರ್, ಒಂದು ಎಕರೆಗೆ 25,000ರಿಂದ 30,000 50,000 ಗಂಟು ಖರ್ಚಾಗಿದೆ.
ರಾಜ್ಯದಲ್ಲಿ ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಜಲಾಶಯಗಳು ನೀರಿಲ್ಲದೆ ಬತ್ತಿ ಹೋಗ್ತಾ ಇದೆ. ಇತ್ತ ವಿಜಯಪುರದಲ್ಲಿ ಕಳೆದ ಬಾರಿ ಪ್ರವಾಸ ಸೃಷ್ಟಿಸಿದ್ದ ಡೋಣಿ ನದಿ ಈ ಬಾರಿ ಮಳೆ ಇಲ್ಲದೆ ಬರಿದಾಗಿದೆ. ಇನ್ನು ಕೃಷ್ಣಾ ನದಿಯಲ್ಲೂ ಕೂಡ ನೀರಿನ ಪ್ರಮಾಣ ಕುಸಿತಾ ಇದ್ದು ನದಿ ಅಕ್ಕಪಕ್ಕದ ಕೆರೆಗಳು ನೀರಿಲ್ಲದೆ ಬರಿದಾಗಿವೆ.
ಜಮೀನಿನಲ್ಲಿ ನೇಗಿಲು ಹಿಡಿದು ಬೀಜ ಬಿತ್ತನೆ ಮಾಡಿದ್ದಾರೆ ಶಾಸಕ ಶರಣು ಸಲಗರ. ಬೀದರ್ನ ಬಸವ ಕಲ್ಯಾಣದಲ್ಲಿ ರೈತರು ಬಿತ್ತನೆಗೆ ಸಾಥನ ನೀಡಿದ್ದಾರೆ ಶಾಸಕ ಸಲಗರ. ಸ್ವತಃ ತಾವೇ ಕೃಷಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಘೋಟಲ ಗ್ರಾಮದ ರೈತನ ಜಮೀನಿನಲ್ಲಿ ಶಾಸಕ ಶರಣ ಸಲಗರ ಸೋಯಾ ಹಾಗೂ ತೊಗರಿ ಬಿತ್ತನೆ ಮಾಡಿದ್ದಾರೆ.
ಗ್ಯಾರಂಟಿಗಳ ಬ್ಯುಸಿಯಲ್ಲಿರೋ ಸರ್ಕಾರ ಕ್ಷೀರಭಾಗ್ಯ ಯೋಜನೆಯನ್ನ ಮರೆತಂತಿದೆ. ಗದಗ ಜಿಲ್ಲೆಯಲ್ಲಿ ಡಿಸೆಂಬರ್ ತಿಂಗಳಿನಿಂದ ಕ್ಷೀರಭಾಗ್ಯ ಯೋಜನೆ ಸ್ಥಗಿತಗೊಂಡಿದೆ. ಅಪೌಷ್ಟಿಕತೆ ನಿವಾರಣೆಗಾಗಿ ಜಾರಿಗೆ ತಂದ ಕ್ಷೀರಭಾಗ್ಯ ಯೋಜನೆ ಸ್ಥಗಿತಗೊಂಡಿದ್ದು ಶಾಲೆ ಹಾಗೂ ಅಂಗನವಾಡಿಗಳಿಗೆ ಹಾಲಿನ ಪುಡಿ ಪೂರೈಕೆಯಾಗ್ತಾ ಇಲ್ಲ. ಕೆಎಂಎಫ್ನಿಂದ ಹಾಲಿನ ಪುಡಿ ವಿತರಣೆಯಾಗ್ತಾ ಇಲ್ಲ. ಹಾಲಿನ ಪೌಡರ್ ಇಲ್ಲದ ಕಾರಣ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಾರೆ. ಈ ಬಗ್ಗೆ ಗದಗ ಜಿಲ್ಲೆಯ 4-5 ಅಂಗನವಾಡಿಗಳಲ್ಲಿ News18 Kannada ರಹಸ್ಯ ಕಾರ್ಯಾಚರಣೆ ಮಾಡಿ ಮಾಹಿತಿ ಪಡೆದು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದೆ.
ಪೌಡರ್ ರೂಪದಲ್ಲಿ ತರಿಸ್ಕೊಂಡು ಹಾಲನ್ನು ನೀಡ್ತಾ ಇದ್ವಿ. ಈಗೇನಾಗಿದೆ, ಡಿಸೆಂಬರ್ ತಿಂಗಳಿಂದ ನಮಗೆ ಈ ಹಾಲಿನ ಪೌಡರು ಸಪ್ಲೈ ಆಗ್ತಾ ಇಲ್ಲ. ಸುಮಾರು ನಮಗೆ ತಿಂಗಳಿಗೆ 28,850 ಕೆಜಿಯಷ್ಟು ನಮ್ಮ ಜಿಲ್ಲೆಗೆ ಈ ಹಾಲಿನ ಪೌಡ್ರದ್ದು ಅವಶ್ಯಕತೆ ಇದೆ. ಬಟ್ ಡಿಸೆಂಬರ್ದಿಂದ ಬರದೇ ಇರೋದ್ರಿಂದ ಸ್ವಲ್ಪ ವಿತರಣೆ ಸ್ವಲ್ಪ.
ಬಹುನಿರೀಕ್ಷಿತ ಚಂದ್ರಯಾನ 3ಕ್ಕೆ ದಿನಾಂಕ ನಿಗದಿಯಾಗಿದೆ. ಮಿಷನ್ ಉಡಾವಣೆಗೆ ಇಸ್ರೋದಿಂದ ಡೇಟ್ ಫಿಕ್ಸ್ ಆಗಿದ್ದು, ಜುಲೈ 13ರ ಮಧ್ಯಾಹ್ನ 2:30ಕ್ಕೆ ಇಸ್ರೋದಿಂದ ಚಂದ್ರಯಾನ 3 ಉಡಾವಣೆ ಆಗಲಿದೆ. ಚಂದ್ರಯಾನ 2 ಮಿಷನ್ ಚಂದ್ರನ ಕಕ್ಷೆಯನ್ನ ಯಶಸ್ವಿಯಾಗಿ ಪ್ರವೇಶ ಪಡೆದಿತ್ತಾದರೂ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಲ್ಯಾಂಡಿಂಗ್ ಮಾಡುವ ಸಮಯದಲ್ಲಿ ಸಮಸ್ಯೆ ಎದುರಿಸಿ ಯೋಜನೆ ವಿಫಲವಾಗಿತ್ತು. ಹೀಗಾಗಿ ಈ ಬಾರಿಯ ಚಂದ್ರಯಾನ 3ರ ಮಿಷನ್ನ ಯಶಸ್ಸಿನ ಸಾಮರ್ಥ್ಯದ ಬಗ್ಗೆ ಇಸ್ರೋ ಅಧಿಕಾರಿಗಳು ಆಶಾವಾದಿಯಾಗಿದ್ದಾರೆ.
ಅಕ್ಟೋಬರ್ 5ರಿಂದ ಏಕದಿನ ವಿಶ್ವಕಪ್ ಸಮರ ಆರಂಭ ಆಗಲಿದೆ. ಆದರೆ ಆಗ್ಲೇ ಪಿಚ್ ವಿಚಾರವಾಗಿ ಪಾಕಿಸ್ತಾನ ಕಿರಿಕ್ ಶುರು ಮಾಡಿದೆ. ಚೆನ್ನೈ ಹಾಗೂ ಬೆಂಗಳೂರಿನಲ್ಲಿ ನಡೆಯಲಿರುವ ಪಂದ್ಯಗಳಿಗೆ ಸ್ಥಳ ಬದಲಾವಣೆಗೆ ಒತ್ತಾಯ ಮಾಡಲಾಗಿದೆ. ಅಫ್ಘಾನಿಸ್ತಾನ, ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯಗಳಿಗೆ ಸ್ಥಳ ಬದಲಾವಣೆಗೆ ಪಟ್ಟು ಹಿಡಿದಿದೆ ಪಾಕಿಸ್ತಾನ. ದೇಶದ ಒಟ್ಟು 9 ನಗರಗಳಲ್ಲಿ ನಡೆಯಲಿರುವ ವಿಶ್ವಕಪ್ ಕ್ರಿಕೆಟ್ ನಡೆಯುತ್ತೆ. ಆದರೆ ತಿರುವನಂತಪುರಂ, ಮೊಹಾಲಿ, ಇಂದೋರ್ನಲ್ಲಿ ಪಂದ್ಯ ನಡೆಯದಿದ್ದಕ್ಕೆ ಆಕ್ರೋಶ ಇದೀಗ ವ್ಯಕ್ತವಾಗ್ತಾ ಇದೆ.
ದೇಶಾದ್ಯಂತ ಬಕ್ರೀದ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಚಾಮರಾಜಪೇಟೆ ಈದ್ಗಾ ಆಟದ ಮೈದಾನದಲ್ಲಿ ನಡೆದ ಪ್ರಾರ್ಥನೆಯಲ್ಲಿ CM Siddaramaiah ಪಾಲ್ಗೊಂಡಿದ್ದರು. ಸಿಎಂಗೆ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮುಸ್ಲಿಂ ಟೋಪಿ ತೊಡಿಸಿ ಶಾಲು ಹಾಕಿ ಸನ್ಮಾನ ಮಾಡಿದರು.
ಇಡೀ ದೇಶದಲ್ಲಿ ಮತ್ತು ಜಗತ್ತಿನಲ್ಲಿ ಇದು ಒಂದು ತ್ಯಾಗದ ಸಂಕೇತ. ಈ ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದೆ. ಎಲ್ಲ ಮುಸಲ್ಮಾನರಿಗೆ ಮತ್ತು ಇತರ ಎಲ್ಲ ಜನರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿದ್ದೇನೆ. ಹೀಗೆ ನಾನು ಕೂಡ ಪ್ರಾರ್ಥನೆ ಮಾಡಿದ್ದೇನೆ. ಸಮಾಜದಲ್ಲಿ ಎಲ್ಲ ಕೂಡ ಮನುಷ್ಯರಂತೆ ಬಾಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ, ಶಾಂತಿ ನೆಲೆಸಲಿ.
ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಬಕ್ರೀದ್ ಆಚರಣೆಯಲ್ಲಿ ಭಾಗಿಯಾಗಿದ್ದರು. ಕೊರಟಗೆರೆಯಲ್ಲಿ ಮುಸ್ಲಿಂ ಬಾಂಧವರ ಜೊತೆ ಪರಮೇಶ್ವರ್ ಪ್ರಾರ್ಥನೆ ಮಾಡಿದರು.
क्या आप इतने एहतमाम के साथ इतनी दिल हमें क्या मिलने वाला है? दो आलम सल्लल्लाहु अलैहि वसल्लम ने जो इरशाद फरमाया।
ಮಂಗಳೂರಿನ ಬಾವುಟಗುಡ್ಡೆ ಈದ್ಗಾ ಮೈದಾನದಲ್ಲಿ ಮಸೀದಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡಲಾಯಿತು. ಪ್ರಾರ್ಥನೆಯಲ್ಲಿ ಸ್ಪೀಕರ್ ಯುಟಿ ಖಾದರ್ ಭಾಗಿಯಾಗಿದ್ದರು. ಮಳೆಯ ನಡುವೆಯೂ ಮುಸ್ಲಿಂ ಬಾಂಧವರು ಪ್ರಾರ್ಥನೆ ಸಲ್ಲಿಸಿದರು.
ಇನ್ನು ದೇಶಾದ್ಯಂತ ಬಕ್ರೀದ್ ಅನ್ನು ಆಚರಿಸಲಾಯಿತು. ದೆಹಲಿ, ಮುಂಬೈ, ಕೋಲ್ಕತಾ, ಚೆನ್ನೈ ಸೇರಿದಂತೆ ಎಲ್ಲ ಕಡೆ ಕೂಡ ಮುಸ್ಲಿಂ ಬಾಂಧವರು ಪ್ರಾರ್ಥನೆ ಮಾಡಿ ಪರಸ್ಪರ ಸಿಹಿ ಹಂಚಿಕೊಂಡ್ರು. ಬಕ್ರೀದ್ನ ಹಿನ್ನೆಲೆಯಲ್ಲಿ ಭಾರತ ಬಾಂಗ್ಲಾ ಗಡಿಯಲ್ಲಿ ಉಭಯ ದೇಶದ ಸೈನಿಕರು ಪರಸ್ಪರ ಸಿಹಿ ವಿನಿಮಯ ಮಾಡಿಕೊಂಡ್ರು. ಭಾರತ ಬಾಂಗ್ಲಾ ಗಡಿಯ ಫುಲ್ಬಾರಿಯಲ್ಲಿ ಬಿಎಸ್ಎಫ್ ಹಾಗೂ ಬಾಂಗ್ಲಾದ ಬಾರ್ಡರ್ ಗಾರ್ಡಿಂಗ್ ಫೋರ್ಸ್ ಸೈನಿಕರು ಪರಸ್ಪರ ಸಿಹಿ ಹಂಚಿ ಶುಭಾಶಯ ವಿನಿಮಯ ಮಾಡಿಕೊಂಡ್ರು.
ಬಕ್ರೀದ್ ಹಬ್ಬದ ನಿಮಿತ್ತ ರಿಲ್ಯಾಕ್ಸ್ ಮೂಡ್ನಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತರ ಜೊತೆ ಉಪಹಾರ ಸವಿದಿದ್ದಾರೆ. ಬೆಂಗಳೂರಿನ ಶಿವಾನಂದ ಸರ್ಕಲ್ನಲ್ಲಿರುವ ಹೋಟೆಲ್ ಒಂದಕ್ಕೆ ಸಚಿವರಾದ ಜಮೀರ್ ಅಹಮದ್, ಭೈರತಿ ಸುರೇಶ್ ಜೊತೆಗೆ ಹೋಗಿ ಉಪಹಾರ ಸೇವನೆ ಮಾಡಿದ್ದಾರೆ.
ಚಾತುರ್ಮಾಸ್ಯದ ಮೊದಲ ದಿನ ಸರ್ವೈಕಾದಶಿಯಾಗಿರೋ ಹಿನ್ನೆಲೆಯಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠ ಹಾಗೂ ಅಷ್ಟಮಠಗಳಲ್ಲಿ ಮುದ್ರಾಧಾರಣೆಯನ್ನು ನಡೆಸಲಾಯಿತು. ಶಿರೂರು ಮಠದಲ್ಲಿ ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿ ನೂರಾರು ಭಕ್ತರಿಗೆ ಮುದ್ರಾಧಾರಣೆ ಮಾಡಿದರು. ಪರ್ಯಾಯ ಕೃಷ್ಣಾಪುರ ಮಠದ ಶ್ರೀ ವಿದ್ಯಾಸಾಗರ ತೀರ್ಥರಿಂದ ಮುದ್ರಾಧಾರಣೆ ನೆರವೇರಿತು.
ಇತ್ತ ಬೆಂಗಳೂರಿನ ಉತ್ತರಾದಿ ಮಠದಲ್ಲಿ ತಪ್ತ ಮುದ್ರಾಧಾರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗೆ 5 ಗಂಟೆಯಿಂದ ಶುರುವಾಗಿರೋ ತಪ್ತ ಮುದ್ರಾಧಾರಣೆಯಲ್ಲಿ ಸಾವಿರಾರು ಮಂದಿ ಶಂಖ ಚಕ್ರದ ಮುದ್ರೆಗಳನ್ನು ಹಾಕಿಸಿಕೊಂಡ್ರು. ಮುಂಜಾನೆಯಿಂದ ಬೆಳಗ್ಗೆ 10:30ರವರೆಗೆ ನಡೆದ ಕಾರ್ಯಕ್ರಮದಲ್ಲಿ 10,000 ಜನರಿಗೆ ಮುದ್ರಾಧಾರಣೆಯನ್ನ ಮಾಡಲಾಯಿತು.
ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಿರೂರ ಗ್ರಾಮದಲ್ಲಿ 3 ಕಾಲು ಹೊಂದಿರೋ ಕರು ಜನನವಾಗಿದೆ. ಶಿರೂರ ಗ್ರಾಮದ ಬಸನಗೌಡ ದೇಸಾಯಿ ಅನ್ನುವವರಿಗೆ ಸೇರಿದ ಕಿಲ್ಲಾರಿ ಹಸು 3 ಕಾಲು ಹೊಂದಿರೋ ಕರುವಿಗೆ ಜನ್ಮ ನೀಡಿದೆ. ಹಿಂಬದಿ ಮಾತ್ರ 2 ಕಾಲು ಇದೆ. ಮುಂಭಾಗದಲ್ಲಿ ಅರ್ಧ ಎಡಗಾಲು ಮಾತ್ರವಿದೆ. ಮುಂಭಾಗದ ಬಲಕಾಲು ಇಲ್ಲದ ಕರು ಕಂಡು ಜನರು ಆಶ್ಚರ್ಯಚಕಿತರಾಗಿದ್ದಾರೆ. ಇದಾಗಿತ್ತು ಈ ಹೊತ್ತಿನ 30 ನಿಮಿಷ 30 ಸುದ್ದಿ. ನೋಡ್ತಾರೆ News18.
ಜಾಲ ನಮ್ಮದು, ಬಲ ನಿಮ್ಮದು.